ಗುಡ್ಡದ ಮೇಲೆ ನಮಗೆ ಜಾಗ ಕೊಟ್ಟು ಮನೆ ಕಟ್ಟಿಕೊಟ್ರೆ ಜೀವನ ಮಾಡಲಿಕ್ಕೆ ಮೀನುಗಾರಿಕೆ ಅಲ್ಲಿ ಮೀನು ಹಿಡಿಲಿಕ್ಕೆ ಆಗ್ತದೆ ಸರ್. ಗುಡ್ಡದ ಮೇಲೆ 8.5 ಕಿಲೋಮೀಟರ್ ರೈಲ್ವೆ ಮಾಡ್ತಾರೆ, ಅದರಿಂದ ಸುಮಾರು 600 ಫ್ಯಾಮಿಲಿಗೆ ಇಫೆಕ್ಟ್ ಆಗ್ತದೆ. ಈ ಥರ ಆದರೆ ಮೀನುಗಾರರ ಸರ್ವನಾಶ ಆಗಿಬಿಡ್ತದೆ. ಮಂಕಳ ಹೋಗಿದ್ರೆ ಕೂಡ 10-15 ಸಲ ಅವರು ಮನೆಗೆ ಹೋಗಿ ಆಫೀಸ್ಗೆ ಹೋಗಿ ಇದೇ ಡೈಲಿ ಹೋದರೆ ಎಲ್ಲಿ ಸಿಕ್ಕಿದ್ರು ಸರ್, ಸರ್ ಇದೊಂದು ಹೇಗಾದರೆ ಮಾಡಿ ನೀವು ಇದೊಂದು ಇದು ಮಾಡಿ ಸರ್, ನಮಗೊಂದು ನ್ಯಾಯ ಕೊಡಿ ಸರ್ ಅಂತ ಹೇಳುವುದು ಬಿಟ್ಟರೆ ಬೇರೆ ಅವ್ರು ಹೇಳುವುದು ನಾನು ಮಾತಾಡ್ತೀನಿ, CM ಒಟ್ಟಿಗೆ ಮಾತಾಡ್ತೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆ ಮಾತಾಡ್ತೀನಿ. ನಾವು ಈ ಒಂದು ಮೀನುಗಾರಿಕೆ ಇಲ್ಲಿ ನಮ್ಮ ಇದರಲ್ಲಿ ಮಾಡಿ ಸುಮಾರು ಒಂದು 70-80 ವರ್ಷದಿಂದ ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ಮೀನುಗಾರಿಕೆ ಮಾಡ್ತಾ ಬಂದಿದ್ದೇವೆ ನಾವು. ಅಂದರೆ ನಮಗೆ ಈಗ ಸಾಧಾರಣ ಒಂದು 40 ವರ್ಷದಿಂದ ನಮಗೆ ಈ ಅನುಭವ ಬಂದಿದೆ. ಅದಕ್ಕಿಂತ ಮೊದಲು ನಾವು ಸಣ್ಣ ಇರಬೇಕಾದ್ರೆ ನಮಗೆ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ ಆಗಿತ್ತು. ಆದರೂ ಕೂಡ ನಾವು ಈ ಮೀನುಗಾರಿಕೆಯಲ್ಲಿ ತೊಡಗಿಕೊಂಡು ಇವತ್ತು ಮೀನುಗಾರಿಕೆಯನ್ನು ನಂಬಿಕೊಂಡು, ಸಮುದ್ರವನ್ನು ನಂಬಿಕೊಂಡು, ನಾವೊಂದು ಸಮುದ್ರ ಅಂತ ಹೇಳಿದರೆ ದೇವರನ್ನು ನಂಬಿಕೊಂಡು ಜೀವನ ಮಾಡ್ತೀವಿ. ಅಂದರೆ ಸಮುದ್ರ ಅಂದರೆ ನಮಗೆ ಹೊಟ್ಟೆಗೆ ಹಾಕುವಂಥ ದೇವರೇ ಸಮಾನ. ಅಂದರೆ ನಾವು ದೇವರು ಬೇರೆ ಅಲ್ಲ, ಸಮುದ್ರ ಬೇರೆ ಅಲ್ಲ, ದೇವರ ಸಮಾನನೇ ನಂಬಿಕೊಂಡು ನಾವು ಜೀವನ ಮಾಡ್ತಿದ್ದೀವಿ. ಯಾಕಂತ ಹೇಳಿದರೆ ನಮಗೆ ಸಮುದ್ರ ಹೋದರೆ ರಕ್ಷಣೆ ಅಂತ ಯಾರೂ ಬರುವುದಿಲ್ಲ ಹೆಚ್ಚಾಗಿ. ಅಂದರೆ ಮೇಲಿಂದ ಹೆಲಿಕಾಪ್ಟರ್ ಏನು ಬರೋದಿಲ್ಲ, ಬೋಟ್ ಬರೋದಿಲ್ಲ. ದೇವರೇ ನೀನೇ ಕಾಪಾಡಬೇಕಂತ ಬೇಡ್ಕೊಂಡು ಆ ಯಾವುದೇ ಒಂದು ಪ್ರಾಬ್ಲಮ್ ಬಂದರೆ ಸಾಲ್ವ್ ಮಾಡಿ ಆ ದೇವ್ ಭಗವಂತನೇ ನಮಗೆ ಒಂದು ಆಶೀರ್ವಾದ ರೂಪದಲ್ಲಿ ಬಂದ್ಕೊಂಡು ಅನುಗ್ರಹ ಮಾಡ್ತಾನೆ. ಹಾಗಾಗಿ ನಾವು ಭಾಳಷ್ಟು ವರ್ಷದಿಂದ ಇದೇ ಒಂದು ಜೀವನವನ್ನು ನಂಬಿಕೊಂಡು, ಮೀನುಗಾರಿಕೆ ನಂಬಿಕೊಂಡು ಬದುಕ್ತಾ ಇದ್ದೇವೆ. ಆದರೆ ಇತ್ತೀಚಿನ ಒಂದು 15 ವರ್ಷದಿಂದ ಈ ಪೋರ್ಟ್ ಕಂಪನಿ ಅಂತ ಒಂದು ಮಾರಿ ಅಂತ ಒಂದು ನಮಗೆ ಈಗ ಕಾಡ್ತಾ ಇದೆ. ಈ ಪೋರ್ಟ್ ಕಂಪನಿ ಬಂದಾಗಿಂದ ನಾವು ಈ ನಮ್ಮ ಬಗ್ಗೆ ನಾವು ಸ್ವಲ್ಪ ಒಂದು ಯೋಚನೆ ಮಾಡಿದಾಗ ಈ ಕಂಪನಿ ಬಂದರೆ ನಮಗೆ ಇದರಿಂದ ಏನು ನಷ್ಟ ಆಗ್ತದೆ, ಇದರಿಂದ ಏನು ನಮಗೆ ಲಾಭ ಇದೆ ಅಂತ ನಾವು ತಿಳಿದುಕೊಂಡಿದ್ದೇವೆ. ತಿಳಿದುಕೊಂಡಾಗ ಅದರಲ್ಲಿ ಇರುವುದು ಖಾಲಿ 32 ಜನರಿಗೆ ಮಾತ್ರ ಕೆಲಸ ಇದೆ, ಅಪಾಯಿಂಟ್ಮೆಂಟ್ ಇದೆ. ಆದರೆ 32 ಜನರಿಗೋಸ್ಕರ ನಾವು ಸಾವಿರಾರು ಮೀನುಗಾರರು ಯಾಕೆ ಬಲಿಯಾಗಬೇಕು ಅನ್ನುವುದು ಒಂದು ದೊಡ್ಡ ಪ್ರಶ್ನೆಯಾಗಿದೆ ಸರ್. 2010ರಲ್ಲಿ ಸರ್, 2010ರಲ್ಲಿ ಈ ಪ್ರಾಜೆಕ್ಟು ಯಡಿಯೂರಪ್ಪ ಸರ್ಕಾರ ಇರಬೇಕಾದ್ರೆ ಇದು ಇಂಪ್ಲಿಮೆಂಟ್ ಆಗಿತ್ತು. ಅದು ಅವರು ಕಡೆಗೆ ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಅವರು ಇದನ್ನು ಇನಾಗ್ರೇಷನ್ ಮಾಡಿದ್ದು. ನಮ್ಮ ಹೋರಾಟ ಸರ್, ನಾವು ಅಲ್ಲಿ ದಿನನಿತ್ಯ ದುಡಿದು ತಿನ್ನುವಂಥ ನಮ್ಮ ಜಾಗ ಮೊದಲನೇದಾಗಿ ಅದು, ಮತ್ತು ಅವ್ರಿಗೇನು ಕೊಟ್ಟಿದೆ ಅಂತ ಆ ಜಾಗ ಕೂಡ ನಮ್ಮ ಅಜ್ಜನ ಜಾಗ ಅದು. ಆದರೆ ಸರ್ಕಾರ ಇವತ್ತು ನಮ್ಮ ಜಾಗ ಅಂತ ಹೇಳಿದರೆ ಸರ್ಕಾರ ಒಪ್ಕೊಳ್ತಾ ಇಲ್ಲ. ಅಂದರೆ ಅದೇನಾಗಿದೆ, ಮಲ್ಲುಕುರು ಅಂತ ಹೋಗಿ ಪುನರ ಸೃಷ್ಟಿಯಾಗಿರುವಂಥ ಮಲ್ಲುಕುರುವಕ್ಕೆ ಟೊಂಕ ಅಂತ ಒಂದೇ ಹೆಸರಾಗಿದೆ, ನಾಮಕರಣ ಆಗಿದೆ. ಅದು ಕೂಡ ಈಗ ನಿಶಾನ್ ಮ್ಯಾಪಲ್ಲಿ ನಾವು ನಿಂತು ನೋಡಿದರೆ ನಮ್ಮ ಅಜ್ಜನ ಸರ್ವೆ ನಂಬರ್ ಅಲ್ಲೇ ಕಾಣಿಸ್ತದೆ ನಮಗೆ. ಆದರೆ ಸರ್ಕಾರ ಒಪ್ಪುತ್ತಾ ಇಲ್ಲ, ನಿಮ್ಮ ಜಾಗ ಸಮುದ್ರದಲ್ಲಿ ಕೊಚ್ಚಿ ಹೋಗಿದೆ ಅಂತ ನಮಗೆ ಸರ್ಕಾರ ಇದೇ ಹೇಳಿದೆ. ಆದರೂ ಕೂಡ ಯಾವುದೇ ಒಂದು ರೆಕಾರ್ಡು ಸರ್ಕಾರ ಹತ್ರ ಇಲ್ಲ, ಎಲ್ಲ ಬಾಯಿ ಮಾತಲ್ಲಿ ಹೇಳ್ತಿದ್ದಾರೆ.
ಏನಾದರೂ ನಾವು ಕೇಳಲಿಕ್ಕೆ ಹೋದರೆ, RTI ಕೇಳಿದರೆ ಅದು ಇಲ್ಲಿಲ್ಲ, ಅದು ಇಲ್ಲ, ಅಲ್ಲಿಲ್ಲ ಅಂತ ಫೇಕ್ ಮೆಸೇಜ್ ಕೊಡ್ತೇವೆ ನಮಗೆ. ಹಾಗಾಗಿ ನಾವು ಆ ಊರನ್ನು ನಾವು ಬಿಟ್ಟುಕೊಡಬಾರ್ದು, ನಮ್ಮ ಬದುಕನ್ನು ನಾವು ಬಿಟ್ಟುಕೊಡಬಾರ್ದು. ಯಾಕಂತ ಹೇಳಿದರೆ ನಮಗೆ ಜೀವನದ ಬದುಕದು. ಒಂದು ವೇಳೆ ನಮಗೆ ಆ ಊರನ್ನೇನ ಅವರು ಕಬ್ಜೆ ಮಾಡಿಕೊಂಡ್ರೆ ಬೇರೆ ಕಡೆ ನಮಗೆ ಒಂದು ಜಾಗ ಕೊಟ್ಟರು ಕೂಡ ನಮ್ಮದು ಜೀವನ ಮಾಡಲಿಕ್ಕೆ ಆಗಬೇಕಲ್ಲ ಸರ್. ಗುಡ್ಡದ ಮೇಲೆ ನಮಗೆ ಜಾಗ ಕೊಟ್ಟು ಮನೆ ಕಟ್ಟಿಕೊಟ್ರೆ ಜೀವನ ಮಾಡಲಿಕ್ಕೆ ಮೀನುಗಾರಿಕೆ ಅಲ್ಲಿ ಮೀನು ಹಿಡಿಲಿಕ್ಕೆ ಆಗ್ತದೆ ಸರ್. ಗುಡ್ಡದ ಮೇಲೆ ಮೀನು ಹಿಡಿಯುವಂಥದ್ದು, ಸಮುದ್ರ ಬದಿಯಲ್ಲಿ ನಾವು ಮೀನು ಹಿಡ್ಕೊಂಡು ಬದುಕುವಂಥದ್ದು, ಅಲ್ಲೇ ನಮ್ಮದು ಜೀವನ ಇದೆ. ಗುಡ್ಡದ ಮೇಲೆ ನಮಗೆ ಜಾಗ ಕೊಟ್ಟು ಮತ್ತು ಮನೆ ಕೊಟ್ಟರೆ ಯಾವುದೇ ರೀತಿ ನಮಗೆ ಜೀವನ ಮಾಡಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಇಲ್ಲ ಸರ್, ಯಾವತ್ತೂ ನಾವು ಮನೆ ಬಿಟ್ಟು ಮತ್ತು ನಾವು ಜಾಗ ಬಿಟ್ಟು ನಾವು ಅಲ್ಲಿಂದ ತೊಲಗುವುದಿಲ್ಲ. ಒಂದೇ ಕಾರಣ, ಯಾಕಂತ ಹೇಳಿದ್ರೆ ನಮ್ಮ ಜೀವ ಕೂಡ ನಾವು ಕೊಡ್ತೇವೆ, ಆ ಜಾಗ ಬಿಟ್ಟು ನಾವು ಎಲ್ಲೂ ಹೋಗುವುದಿಲ್ಲ ನಾವು. ಅಲ್ಲಿ ಸಾಧಾರಣ ಒಂದು 600 ಕುಟುಂಬಗಳಿದೆ. ಅಂದರೆ 600 ಕುಟುಂಬ ಅಂತ ಹೇಳಿದ್ರೆ ಅದಕ್ಕೂ ಮಿಗಿಲಾಗಿ ಬೇರೆ ಕುಟುಂಬ ಕೂಡ ಈ ಪ್ರಾಜೆಕ್ಟಿಂದ ಇಫೆಕ್ಟ್ ಆಗ್ತದೆ. ಆದರೆ ಸದ್ಯದಲ್ಲಿ ನಾವು ಒಂದು ವೇಳೆ ಈ ನ್ಯಾಷನಲ್ ಹೈವೇ ಅವರು ಮಾಡಿದರೆ 300 ಮನೆಗಳು ಹೋಗ್ತದೆ. ಅದರ ನಂತರ ಅವರು 8.5 ಕಿಲೋಮೀಟರ್ ರೈಲ್ವೆ ಮಾಡ್ತಾರೆ, ಅದರಿಂದ ಸುಮಾರು 600 ಫ್ಯಾಮಿಲಿಗೆ ಇಫೆಕ್ಟ್ ಆಗ್ತದೆ. ಈ ಥರ ಆದರೆ ಮೀನುಗಾರರ ಸರ್ವನಾಶ ಆಗಿಬಿಡ್ತದೆ. ಮೀನುಗಾರ ಸಚಿವರು ನಮ್ಮ ಹೋರಾಟದ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಮೊದಲೇ ಅವರು ಸರ್ಕಾರ ಬರೋಕ್ಕಿಂತ ಮೊದಲು. ನಾನು ಹೋರಾಟ ಸಮಿತಿಯ ಅಧ್ಯಕ್ಷರು, ಮಂಕಾಳ ವೈದ್ಯರು ಹೋರಾಟ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಪೋರ್ಟ್ ನಾನು ಮಾಡಲಿಕ್ಕೆ ಕೊಡೋದಿಲ್ಲ, ನಿಮ್ಮೊಂದಿಗೆ ನಾನು ಸದಾ ಇರ್ತೇನೆ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದರು. ಅವರೇ ನಮ್ಮ DCM Shivakumar sir ಅವರನ್ನು ಕರೆತಂದು ಎಲ್ಲ ನಮ್ಮ ಡಿಸ್ಟಿಕ್ MLA ಅವರನ್ನು ಕರೆದು ಅಲ್ಲಿ ಮಾತಾಡಿದ್ದಾರೆ. DK Shivakumar ಅವರು ಸರ್ ಅವರು ಕೂಡ ಬಂದು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಈ ನೆಲವನ್ನು ಬಿಟ್ಟು ತೊಲಗಬೇಡಿ, ಎಷ್ಟೇ ಪೊಲೀಸರು ಬಂದರೂ ಕೂಡ ಈ ನೆಲವನ್ನು ಬಿಟ್ಟುಕೊಡಬೇಡಿ, ನೀವು ಯಾವುದೇ ಕಾರಣಕ್ಕೂ ನೀವು ಇಲ್ಲಿಂದ ಹೋಗಬೇಡಿ, ನಿಮ್ಮ ಜೊತೆಗೆ ನಾವು ಇದ್ದೇವೆ ಅಂತ ಭರವಸೆ ಕೊಟ್ಟು ಹೋಗಿದ್ದಾರೆ. DK ಅವರು ಸರ್ಕಾರ ಬರೋಕ್ಕಿಂತ ಮೊದಲು ಒಂದು 2-3 ತಿಂಗಳದ ಸರ್ಕಾರ ಎಲೆಕ್ಷನ್ ಆಗೋಕ್ಕಿಂತ ಮೊದಲು ಇಲ್ಲಿ ಭೇಟಿ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಹೇಳಿದರು. ಅದರ ನಂತರ ನಾವು ಒಂದು 10-15 ಮನವಿ ಪತ್ರವನ್ನು ಬೇರೆ ಬೇರೆ ಸಂಘಟನೆಯಿಂದ ಅವರು ಕಳಿಸಿದ್ದೇವೆ. ಅವರಿಗೆ ಕೂಡ ನಮ್ಮ ಮಂಕಾಳ ವೈದ್ಯರ ಮುಖಾಂತರ ಅವರಿಗೆ ಮಾತಾಡಿಸಿದ್ದೇವೆ. ಮಂಕಾಳ ವೈದ್ಯರು ಕೂಡ 10-15 ಸಲ ಅವರು ಮನೆಗೆ ಹೋಗಿ ಆಫೀಸ್ಗೆ ಹೋಗಿ ಇದೇ ಡೈಲಿ ಹೋದರೆ ಎಲ್ಲಿ ಸಿಕ್ಕಿದ್ರು ಸರ್, ಸರ್ ಇದೊಂದು ಹೇಗಾದರೆ ಮಾಡಿ ನೀವು ಇದೊಂದು ಇದು ಮಾಡಿ ಸರ್, ನಮಗೊಂದು ನ್ಯಾಯ ಕೊಡಿ ಸರ್ ಅಂತ ಹೇಳುವುದು ಬಿಟ್ಟರೆ ಬೇರೆ ಅವ್ರು ಹೇಳುವುದು ನಾನು ಮಾತಾಡ್ತೀನಿ, CM ಒಟ್ಟಿಗೆ ಮಾತಾಡ್ತೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಒಟ್ಟಿಗೆ ಮಾತಾಡ್ತೀನಿ, DC ಒಟ್ಟಿಗೆ ಮಾತಾಡ್ತೀನಿ, SP ಒಟ್ಟಿಗೆ ಮಾತಾಡ್ತೀನಿ ಹೇಳ್ತೇವೆ ಬಿಟ್ಟರೆ ಇನ್ನೂ ತನಕ ಯಾವುದೇ ಕಾರ್ಯರೂಪಕ್ಕೆ ಬರಲಿಲ್ಲ ಸರ್. ಅಂದರೆ ಫೆಬ್ರವರಿ 26ರಲ್ಲಿ 25ರಲ್ಲಿ ನಾವು ಇದು ಯಾಕೆ ಅವರು ಕಾರ್ಯಾಚರಣೆಗೆ ಬಂದಿದ್ದೇವೆ ಅಂತ ಕೇಳಲಿಕ್ಕೆ ಹೋಗಿದೆ. ನಮ್ಮ ಮನೆ ಹತ್ರ ಎಲ್ಲ ಕಲ್ಲು ಹಾಕ್ತಿದ್ರು ಸರ್ವೆ ಮಾಡಿ, ಸರ್ ಇದೇನು ಮಾಡ್ತಿದ್ದೀರಿ ಸರ್ ಅಂತ ಹೇಳಿದ್ದಕ್ಕೆ ನಮ್ಮೆಲ್ಲರನ್ನು ಕೇಳಿದವ್ರಿಗೆಲ್ಲರನ್ನು ನಮ್ಮ ತಗೊಂಡೋಗಿ ದೊಡ್ಡ ಪೊಲೀಸ್ ವ್ಯಾನಲ್ಲಿ ಕುಳಿಸಿದ್ರು. ಆಗ ನಮ್ಮ ಹೆಂಗಸರು ಕೂಡ ಅಲ್ಲಿ ಇದ್ದರು. ಅದನ್ನು ನೋಡಿಕೊಂಡು ಅವರೆಲ್ಲ ಆತ್ಮಹತ್ಯೆ ಮಾಡಲಿಕ್ಕೆ ಸಮುದ್ರಕ್ಕೆ ಹಾರಿದ್ರು. ಆ ಸಂದರ್ಭದಲ್ಲಿ ನನ್ನ ಹೆಂಡತಿ ಒಬ್ಬರೇ ಅಲ್ಲ, ಭಾಳಷ್ಟು ಮೀನುಗಾರರ ಮಹಿಳೆಯರು ಹಾರಿದ್ರು. ಅದರಲ್ಲಿ ನನ್ನ ಹೆಂಡತಿ ಕೂಡ ಒಬ್ಬಳು ಇದ್ದರು. ಅದರಲ್ಲಿ ಅವಳಿಗೆ ಆ ದಿವಸ ಜ್ಞಾನ ತಪ್ಪಿ ಅಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು. ಅಲ್ಲಿ ಆಗುವುದಿಲ್ಲ ಅಂದ್ಕೊಂಡು ಕುಂದಾಪುರ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು. ಕಡೆಗೆ ಅಲ್ಲಿಂದ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡು ಸ್ವಲ್ಪ ಜ್ಞಾನ ಬಂದಿತ್ತು. ಆವಾಗ ಅವರಿಗೆ ಮೊದಲಿಂದ ಎಲ್ಲ ಮೆಮೊರಿ ಲಾಸ್ ಆಗಿ ಎಲ್ಲ ಮರ್ತೋಗಿತ್ತು. ಅದರ ನಂತರ ನಾನು ಬೆಂಗಳೂರಿಗೆ ನಿಮ್ಮನ್ಸಿಗೆ ಕೂಡ ತಂದು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಚೆಕಪ್ ಮಾಡಿದ್ದೀನಿ. ನಿಮ್ಮನ್ಸಲ್ಲಿ ಕೂಡ ಹೇಳಿದ್ದಾರೆ, ಅದಕ್ಕೆ ಮೆಂಟಲಿ ಪ್ರಾಬ್ಲಮ್ ಆಗಿರುವುದರಿಂದ, ಮಾನಸಿಕ ಒತ್ತಡ ಜಾಸ್ತಿ ಆಗಿರುವುದರಿಂದ ಅದೇ ಸ್ಲೋಲಿ ಆಗಿ ರಿಕವರಿ ಆಗಬೇಕು, ಒಂದೇ ಸಲ ಆಗುವುದಿಲ್ಲ, ನೀವು ಟ್ರೀಟ್ಮೆಂಟ್ ಮಾಡ್ತಾ ಇರಿ, ಸ್ಲೋಲಿ ಆಗಿ ಕಡಿಮೆ ಆಗ್ತದೆ ಅಂತ ಹೇಳಿದ್ರಿಂದ ನಾವು ಈಗ ಹೊನ್ನಾವರದಲ್ಲಿ ಶಂಟಿ ವಿನಿಸಸ್ ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ ಸರ್. CMಗೆ ಕೂಡ ನಾವು ಈ ಸಲ ಇದು ಮೂರನೇ ಸಲ ಭೇಟಿಯಾಗಿರೋದು ಸರ್. ಬೇರೆ ನಮ್ಮ NMFF ಸಂಘಟನೆಯಿಂದ ಕೂಡ ಭೇಟಿಯಾಗಿದ್ದಾಗ ಇದೇ ಥರ ಮಾತಾಡಿದರು ಸರ್. ನಮ್ಮ 27 ನಮ್ಮಲ್ಲಿ ಕೇಸ್ ಇದೆ, ಸುಳ್ಳು ಕೇಸ್ ದಾಖಲಾಗಿದೆ, ಅದನ್ನು ಹಿಂತೆಗಡಿ ಅಂತ ಹೇಳಿದಾಗ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ಇಂಥಗಳೊಂದು ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದರು, ಭರವಸೆ ಕೊಟ್ಟಿದ್ದರು. ಆದರೂ ಮಾಡಲಿಲ್ಲ. ಮೊನ್ನೆ ನಡೆದ ಕಳೆದ ಸಲ ಅಧಿವೇಶನದಲ್ಲಿ ನಡೆದಾಗ ಕೂಡ ಈ ಒಂದು ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಇದು ಮಾಡಲಿಲ್ಲ, ಹಿಂತೆಗಲಿಕ್ಕೆ ಆಗುವುದಿಲ್ಲ ಅಂದ್ಕೊಂಡು ನಮ್ಮ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಅದ್ರ ಬಗ್ಗೆ ಯಾಕೆಂತ ಹೇಳಿದರೆ ಅದು ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು, ಅದು ಹಿಂತೆಗಿಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ ಕೂಡಲೇ ಇವತ್ತು ಮತ್ತು ಪುನಃ ಅವರ ಗಮನಕ್ಕೆ ನಾವು ತಂದಿದ್ದೇವೆ. ನೀವು ಈ ನಮ್ಮ ಸುಳ್ಳು ಕೇಸಸ್ಸನ್ನು ಹಿಂತೆಗೆಯುವಂಥ ಕೆಲಸ ಮಾಡಬೇಕಂತ ಹೇಳಿದಾಗ ಖಂಡಿತವಾಗಿ ನಾವು ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ಇದು ಹಿಂತೆಗೆಯುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಇವತ್ತು ಕೂಡ ಭರವಸೆ ಕೊಟ್ಟಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ನಾನು ಕಾದು ನೋಡಬೇಕಾಗಿದೆ ಸರ್ ಇದು ವಿಚಾರದ. ಮುಂದಿನ ಹೋರಾಟ ನಮ್ಮ ಈಗ ಹಲವು ಸಂಘಟನೆಯಿಂದ ನಮಗೆ ಸಹಕಾರ ಕೊಡ್ತಾ ಇದ್ದೇವೆ. ಅದರಲ್ಲಿ ನಮಗೆ ಹೆಚ್ಚಿನ ಒಂದು ಇವತ್ತು ಒಂದು ಶಕ್ತಿ ತುಂಬಿದಂತೆ ನಮ್ಮ ಮೇಘಾ ಪಾಟ್ಕರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ನಿಲ್ಲಿಸಬಾರ್ದು, ನಾವು ನ್ಯಾಯಯುತವಾಗಿ ಹೋರಾಟ ಮಾಡುವಂಥದ್ದು, ಯಾರಿಗೆ ಅನ್ಯಾಯ ಮಾಡಲಿಲ್ಲ ನಾವು ಈ ಹೋರಾಟದಿಂದ, ಯಾರಿಗೂ ಮೇಲೆ ಹೊಟ್ಟೆಗೆ ಮೇಲೆ ಹೊಡಿಲಿಲ್ಲ, ಯಾರು ಲಾಠಿ ಚಾರ್ಜ್ ಮಾಡಲಿಲ್ಲ, ಏನೋ ಒಂದು ಅನ್ಯಾಯ ಮಾಡದೆ ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತೇವೆ. ಇದನ್ನು ನಾವು ನ್ಯಾಯಯುತವಾಗಿ ನಮ್ಮ ಜನರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನುವಂಥ ಈ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರೊಟ್ಟಿಗೆ ನಾವು ಇದ್ದೇವೆ, ನಮ್ಮೊಟ್ಟಿಗೆ ಅವರು ಇದ್ದಾರೆ. ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಮತ್ತು ಇದು ತೀವ್ರವಾಗಿ ಹೋರಾಟವನ್ನು ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಷ್ಟಪಡ್ತೀನಿ sir.
And still this is what is happening here. We observed that the road is coming on the sand dunes and even the port is coming on the sand dunes. We could see the mangroves affected this side, that side, and in between the construction activity is going on. Now this road was not a part of the port project initially, and it was added to the project later. While the public hearing, no doubt, had taken place in 2012, but as is said by many of them, it was the Jumme ke din.
So they knew that there are Hindu, Muslim, Christian communities, and the unity that is seen there is really, pleasing to all of us. But still, it was planned on that day, and very few people could reach the public hearing for the public hearing. And that public hearing was not on the full-fledged project. It was only on the port project without the road. And with the road now, to the fact-finding team which went to the authorities, the authorities have clearly said, we need this road to connect the National Highway 66 with the port for transporting the material to and fro, but we also need a railway line. So while, because of the protest that started immediately after they came to know about this project and the impact on their life and livelihood, the government said in one of the meeting, in one of the minutes they have noted it, that we are reducing the 50-meter road to 35 meters road. Yesterday when we went to the village Tonka 2, village Tonka 1, which is a part of the Kasarkod Gram Panchayat, we found that at both the places the red marks are made, up to where displacement will take place and occupation of that land will be taken over by the port authority. My dear friends, up to 35 meters, how many houses will be affected is one thing. Up to 50 meters, how many more houses will be affected is another thing. In one house, there are more than families, one family. There is bahu hai, saas hai, and they are staying together. And beyond that, this road is, as I said, between low tide line and high tide line. And this road is brought up in front of their houses on the sand dunes. All this is against the due process of democratic development planning, but it is also non-compliance of the environmental laws. And environmental laws, let us go beyond that. This port is between Sharavati River and the sea. This whole area is ecologically bountiful natural ecosystem.